ನಮಸ್ಕಾರ ವೀಕ್ಷಕರೇ, ಶ್ರೀ ಆದಿಶಕ್ತಿ ಶೈಕ್ಷಣಿಕ ಹಾಗೂ ಸಾಮಾಜಿಕ ಕಲಾ ಸಂಸ್ಥೆ ವ್ಯವಸ್ಥಾಪಕರು ನಮ್ಮ ಮಧ್ಯದಲ್ಲಿದ್ದಾರೆ. ಆ, ತಾಯಿ ಶಾರದೆ ಎಂಬುದಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ದಾನ ಧರ್ಮದಲ್ಲಿ ಆ, ಎಷ್ಟೋ ಒಂದು ವಿಶೇಷವಾದ ಪಾತ್ರಗಳನ್ನು ಮಾಡಿದ್ದಾರೆ ತಾಯಿ ರಂಗಭೂಮಿ ಕಲಾವಿದರಾಗಿ. ಆ, ಈ ಒಂದು ವಿಶೇಷವಾದ ಕಾರ್ಯಕ್ರಮ, ಯಾಕಂದರೆ ನಮ್ಮ ನಿರ್ದೇಶಕರ ದಂತಕತೆ ಪುಟ್ಟಣ್ಣ ಕಣಗಾಲ ಪ್ರಶಸ್ತಿ ಮತ್ತು ಡಾಕ್ಟರ್ ವಿಷ್ಣುವರ್ಧನ್ ಅವರ ಪ್ರಶಸ್ತಿ ಮೈಸೂರಿನ ಒಂದು ಜಗನ್ಮೋಹನ್ ಪ್ಯಾಲೇಸ್ನಲ್ಲಿ ಒಂದು ವಿಜೃಂಭಣೆಯಿಂದ ವಿಶೇಷವಾದ ವೇದಿಕೆಯ ಸಿದ್ಧತೆ ಕೊಡಲಿಕ್ಕೆ ಆ, ಪ್ರಾರಂಭ ಆಗ್ತಾ ಇದೆ. ಇದಕ್ಕೆ ಮುಖ್ಯ ಅತಿಥಿಗಳಾಗಿ, ಯಾಕಂದರೆ ಇಲ್ಲಿ ಕಾಣಬಹುದು, ಯಾಕಂದರೆ ಮುಖಸ್ತುತಿ ಮಾಡ್ತಾ ಇಲ್ಲ, ಯಾಕಂದರೆ ಈಗಿನ ಒಂದು ಕಾಮಿಡಿ ಒಂದು ಏನಾದರೂ ನಾವು ನೋಡ್ತಾ ಇದ್ದರೆ ಹಾಸ್ಯ ಅಂದರೆ ಒಂದು ಡಬಲ್ ಮೀನಿಂಗು ಆ ರೀತಿ ಇರುತ್ತೆ. ಆದರೆ ಇವರ ಕಾಲದಲ್ಲಿ, ಆ ಕಾಲದಲ್ಲಿ, ಈ ಕಾಲದಲ್ಲಿ, ಎಲ್ಲ ಕಾಲದಲ್ಲೂ ಅವರು ಒಂದು ಮಾತು ಮಾತಾಡಿದ್ರೆ ಸಾಕು, ನೊಂದ ಹೃದಯ ಸಹ ಉಲ್ಲಾಸಗೊಳ್ಳುತ್ತೆ, ದುಃಖದ ಹೃದಯ ಹರ್ಷಗೊಳ್ಳುತ್ತೆ. ಅಂತ ಪವರ್ ಇರೋ ಟಾನಿಕ್, ನಗುವಿನ ಟಾನಿಕ್ ನನ್ನ ಮಧ್ಯದಲ್ಲಿದ್ದಾರೆ. ಯಾಕಂದ್ರೆ ದಯಾನಂದ ಸರ್ ಅವರು, ಯಾಕಂದ್ರೆ ಅನುಭವದಲ್ಲಿ ಅವರು ಒಂದೊಂದು ಮಾತು ಮಾತಾಡುವಾಗ ಇಷ್ಟೊಂದು ಜ್ಞಾನ ಇದೆಯಾ, ಇಷ್ಟೊಂದು. ಯಾಕಂದ್ರೆ ಈಗಿನ ಪೀಳಿಗೆ ನಿಜವಾಗ್ಲೂ ಇಂಥವ್ರು ಮಾರ್ಗದರ್ಶಕರಾಗಿ ತಗೋಬೇಕು. ಯಾಕಂದ್ರೆ ನಾನು ಸಹ ಎಷ್ಟೇ ಮಾಧ್ಯಮದಲ್ಲಿದ್ದರೆ ಅವರು ಒಂದೊಂದು ಮಾತುಗಳು ಅನುಭವ ತುಂಬ ಇದೆ, ವಿಶೇಷವಾದ ಅನುಭವ. ಆ, ನಾನು ಪಾಯಿಂಟ್ಗೆ ಬರ್ತೀನಿ. ಹರ್ಷ ಹೃದಯ ಒಳ್ಳೆಯ ಔಷಧ ಅಂತ ಹೃದಯ ಈ ಹೃದಯ. ಈ ಕಾರ್ಯಕ್ರಮದ ಬಗ್ಗೆ ಕ್ಲುಪ್ತವಾಗಿ ಎರಡು ಮಾತುಗಳು ಮಾತಾಡ್ತಾರೆ.
ಶ್ರೀ ಆದಿಶಕ್ತಿ ಸಾಮಾಜಿಕ ಶೈಕ್ಷಣಿಕ ಕಲಾ ಸಂಸ್ಥೆ. ಈ ಸಂಸ್ಥೆ ಒಂದು ಕಡೆ ಹೆಸರಲ್ಲೇ ಗೊತ್ತಾಗುತ್ತೆ, ಎರಡು ವಿಷಯನೂ ಇಲ್ಲೇ ಇದೆ. ಒಂದು ಕಡೆ ಆದಿಶಕ್ತಿ ವಿಷಯ ಇದೆ, ಇನ್ನೊಂದು ಸಾಮಾಜಿಕ. ಆ ಸುಮತಿಯವರು ಇವತ್ತಿನ ಪರಿಚಯ ಅಲ್ಲ, ಸುಮಾರು ಮೂವತ್ತೈದು ವರ್ಷಗಳಿಂದ ಪರಿಚಯ. ರಂಗಭೂಮಿಯಲ್ಲಿ ಒಟ್ಟಿಗೆ ಕೆಲಸ ಮಾಡಿದ್ದೀವಿ. ಆ್ಯಕ್ಚುಲಿ ನಾನು ಆವಾಗ ಕೆಲಸ ಮಾಡುವಾಗ ಇವರು ಸೀನಿಯರ್ ಆರ್ಟಿಸ್ಟು, ಏಜಲ್ಲಲ್ಲ, ತಮ್ಮ ಕಲೆಯಲ್ಲಿ ಇವರು ಸೀನಿಯರ್ ಆರ್ಟಿಸ್ಟು. ಯಾಕೆಂದರೆ ಆ ಚಾಚು ತಕ್ಕ ತಪ್ಪ ಚಪ್ಪ ತಪ್ಪದಂಗೆ ರಂಗಭೂಮಿಯ ಎಲ್ಲ ವಿಷಯಗಳನ್ನು ಪಾಲಿಸ್ಕೊಂಡು ನಡೆದವರು. ಯಾವತ್ತೂ ಡಬಲ್ ಮೀನಿಂಗ್ ಮಾತಾಡಿರಲಿಲ್ಲ, ಯಾವುದೇ ಕೆಟ್ಟ ಪಾತ್ರಗಳನ್ನು ಮಾಡಿಲ್ಲ. ಅವರು ಒಳ್ಳೊಳ್ಳೆ ಪಾತ್ರ ಮಾಡಿದ್ದಾರೆ ಅನ್ನೋದಕ್ಕೆ ಇಡೀ ಉತ್ತರ ಕರ್ನಾಟಕದ ಜನಕ್ಕೆ ಗೊತ್ತಿದೆ. ನಮ್ಮ ಜೊತೆಯಲ್ಲಿ ಅನೇಕ ಪಾತ್ರಗಳನ್ನು ಮಾಡಿದ್ರು. ಆವತ್ತೂ ಇವರು ಏಜ್ ಆಗಿದ್ರು ಅಂದರೆ ಈ ಹದಿನೆಂಟು ವರ್ಷ ಏನಾಗಿರಲಿಲ್ಲ, ಹದಿನೇಳು ವರ್ಷ ಹದಿನೆಂಟು ವರ್ಷ ಅಲ್ಲ, ಇಪ್ಪತ್ತೈದು ವರ್ಷ ಆಗಿದ್ರು, ಹದಿನೇಳು ಹದಿನೆಂಟು ಥರ ಇರ್ತಿದ್ರು, ಹಂಗೆ ಪಾತ್ರ ಮಾಡ್ತಿದ್ರು. ಆದರೆ ನಾವೆಲ್ಲ ಯಾವತ್ತೂ ಇನ್ನೊಂದು ರೀತಿನಲ್ಲಿ ದುಡ್ಡು ಮಾಡೋಕ್ಕೆ ಹೋಗೇ ಇಲ್ಲ. ಕಮ್ಮಿ ಬಟ್ಟೆ ಹಾಕೋದಾಗ್ಲಿ ಏನು ಆ ಥರದ್ದೆಲ್ಲ ಇಲ್ಲವೇ ಇಲ್ಲ. ಒಳ್ಳೆ ಮಾತುಗಳಲ್ಲಿ ಹಾಸ್ಯ ಮಾಡಿಕೊಂಡು ಇದರಿಂದ ಇವ್ರ ಪರಿಚಯ, ಇಲ್ಲವ್ರ ಪರಿಚಯನೇ ಇರ್ತಿರ್ಲಿಲ್ಲ, ನಮ್ಮಂಥವ್ರ ಪರಿಚಯನೇ ಇಲ್ಲ. ಸೊ ಈಗ ವಿಷಯಕ್ಕೆ ಬರೋದಾದ್ರೆ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಬದುಕಿದ್ದಾಗ ಯಾರು ದುಡ್ಡು ಕೊಡ್ತಾರೆ ಅಂದರೆ ಅವ್ರಿಗೋಸ್ಕರ ಕಾರ್ಯಕ್ರಮ ಮಾಡ್ತಾರೆ. ಯಾರು ಹೋಗ್ಬಿಟ್ರು ಅವ್ರು ಮರ್ತೋಗ್ಬಿಟ್ರು, ಸೀನಲ್ಲಿ ಇಲ್ಲ ಅಂದರೆ ಲೈಫಲ್ಲಿ ಇಲ್ಲ ಅಂತ ಅಷ್ಟೇ. ಅಂಥದ್ರಲ್ಲಿ ಪುಟ್ಟಣ್ಣ ಕಣಗಾಲ್ ಅಂತ ಒಬ್ಬ ಮಹಾನ್ ವ್ಯಕ್ತಿಯನ್ನು ನಾನು ಅವ್ರನ್ನ ನೋಡಿದ್ದೀನಿ, ಮಾತಾಡ್ಸಿದ್ದೀನಿ ಅವ್ರ ಜೊತೆ. ಅಂಥವ್ರು ಪುಟ್ಟಣ್ಣ ಕಣಗಾಲ್ ಅವರ ಹೆಸರಿನಲ್ಲಿ ಪ್ರಶಸ್ತಿ ಕೊಡ್ತಾ ಇರೋದು ಬಹುಶಃ ಎರಡನೇ ಅವ್ರು ಇವರು ಅಂತ ಅನ್ಕೊಳ್ತೀನಿ.
ಅಂಥ ಒಂದು ದೊಡ್ಡ ವ್ಯಕ್ತಿ. ನಮ್ಮ ಕನ್ನಡ ಚಿತ್ರರಂಗ ಮಾತ್ರ ಅಲ್ಲ, ಭಾರತ ದೇಶದ ಚಿತ್ರರಂಗವೇ ಗೌರವಿಸುವಂಥ ಒಬ್ಬ ಕನ್ನಡದ ನಿರ್ದೇಶಕ ಪುಟ್ಟಣ್ಣ. ನನ್ಬಿಟ್ಟು ಹಿಂದಿ ಪಿಕ್ಚರ್ ಮಾಡಲಿಲ್ಲ ಅಂತಲ್ಲ, ಜೆರಿ ಲೈನ್ಸ್ ಅನ್ನು ಕೂಡ ನಾಗರಾವ್ ಡಬ್ಬಿಂಗ್ನಲ್ಲಿ ಮಾಡಿದ್ದಾರೆ. ಅಂತಹ ಪುಟ್ಟಣ್ಣ ಅವರು. ಇನ್ನೊಬ್ರು ಯಾರು ಅಂದ್ರೆ ನನಗೆ ಬಹಳ ಆತ್ಮೀಯರು. ಏಕದಂತ ಅಲ್ಲಿ ನಾನು ಅವ್ರ ಜೊತೆ ವಿಲನ್ ಆಗಿ ಆಕ್ಟ್ ಮಾಡಿದೆ, ಹಲವಾರು ಪಿಕ್ಚರಲ್ಲಿ ಮಾಡಿದೆ. ಬಟ್ ಏಕದಂತ, ಸಿರಿವಂತ ಎಲ್ಲ ಅವರ ಕೊನೆಯ ಅಷ್ಟು ದಿನಗಳಲ್ಲಿ ಕೊನೆಯ ಅನ್ಮಂಗಿಲ್ಲ ಅಂತ ಸಾಹಸ ಸಿಂಹ ವಿಷ್ಣುವರ್ಧನ್ ಶಿಸ್ತನ್ನು ಪಾಲಿಸೋರು. ಅವ್ರನ್ನ ಫಸ್ಟು ಕರ್ನಾಟಕದಲ್ಲಿ ನಾವು ಮಿಮಿಕ್ರಿ ಮಾಡಿದ್ದು ಅಂದರೆ ಅದು ನಾನೇನೆ, ಅವ್ರ ಮುಂದೆನೂ ಮಾಡಿದೆ ಅದನ್ನು. ಆಮೇಲೆ ಹಲವಾರು ಅವ್ರ ಥರನೇ ಡ್ಯಾನ್ಸ್ ಮಾಡಿದೆ, ಅವ್ರ ಥರನೇ ಡೈಲಾಗ್ ಹೇಳಿದೆ. ಅಂಥ ವಿಷ್ಣುವರ್ಧನ್ ಅವ್ರ ಜೊತೆ ವಿಲನ್ ಆಗಿ ಆ್ಯಕ್ಟು ಮಾಡಿದೆ ಅವ್ರ ಜೊತೆ. ಆದರೆ ವಿಷ್ಣುವರ್ಧನ್ ಅವರ ಹೆಸರಿನಲ್ಲಿ ಒಂದು ಪ್ರಶಸ್ತಿ ನೋಡಿ, ಯಾರು ಮಾಡಬೇಕು, ಅವ್ರು ಅವ್ರು ಮಾಡೋಕ್ಕಾಗ್ತಾ ಇಲ್ಲ. ಆದರೆ ಮಕ್ಕಳ ಜಾಗದಲ್ಲಿ ನಾವೇ ನಿಂತ್ಕೊಂಡು ಮಾಡ್ತೀವಿ ಅಂತ ಮಾಡ್ತಾ ಇದ್ದಾರಲ್ಲ, ಅದೇ ಹೇಳೋದು. ಯಾಕೆಂದ್ರೆ ತಾನು ಮಾಡಿಟ್ಟಿರೋದೆಲ್ಲ ಈಗ ಆಚೆ ಬರುತ್ತೆ. ಸಂಪಾದನೆ ಮಾಡಿರೋ ದುಡ್ಡೆಲ್ಲ ನಮ್ದಲ್ಲ, ತಿಂದಿರೋ ದುಡ್ಡೆಲ್ಲ ನಮ್ದಲ್ಲ, ನಾಲ್ಕು ಜನಕ್ಕೆ ಕೊಟ್ಟಿರೋ ದುಡ್ಡು ಮಾಡ್ತಾರ ಆ ಥರ ಮೇಡಮ್ ಅವರು ಬಹಳಷ್ಟು ಜನಕ್ಕೆ ದುಡ್ಡು ಕೊಟ್ಟಿದ್ದಾರೆ. ಆದ್ರೆ ಅವ್ರು ಯಾವತ್ತೂ ಯಾವುದು ಹೇಳಿಲ್ಲ. ಎಲ್ಲಿ ಏನೇನು ಸಹಾಯ ಮಾಡಿದ್ರು ರಂಗಭೂಮಿಗೆ ಅದು ಯಾವತ್ತೂ ಹೇಳಿಲ್ಲ. ಇವತ್ತು ಈ ಥರ ಒಂದು ಕಾರ್ಯಕ್ರಮ ಮಾಡ್ತಾವ್ರೆ ಅಂತ ನನ್ನ ಹತ್ರ ಬಂದ ತಕ್ಷಣನೇ ನಾನು ಆಯ್ತು ಬರ್ತೀನಿ ಅಂತ ಹೇಳಿದೆ. ಮೈಸೂರಿನ ಜಗನ್ಮೋಹನ ಪ್ಯಾಲೇಸ್, ಜಗನ್ಮೋಹನ್ ಪ್ಯಾಲೇಸ್ನಲ್ಲಿ ಮೈಸೂರಿನ ಹೃದಯ ಭಾಗದಲ್ಲಿದೆ, ಹಳೆಯ ಬಸ್ ಸ್ಟ್ಯಾಂಡ್ ಹತ್ರ ಇದೆ. ಅತ್ಯಂತ ಪುರಾತನ ಥಿಯೇಟರ್ ಅದು, ಮಹಾರಾಜರೆಲ್ಲ ಕೂತ್ಕೊಂಡು ನೋಡಿರುವಂಥ ಥಿಯೇಟರ್ ಅದು. ಯಾಕೆಂದ್ರೆ ಮೂಲತಃ ನಾನು ಮೈಸೂರಿನವನು, ಆದ್ರಿಂದ ಅಂಥ ಮೈಸೂರು ಜಗನ್ಮೋಹನ್ ಪ್ಯಾಲೇಸ್ನಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಈ ಒಂಬತ್ತನೆಯ ತಾರೀಕು ನೀವು ಎಲ್ಲರೂ ಬರಲೇಬೇಕು, ಕಾರ್ಯಕ್ರಮ ನೋಡಬೇಕು. ಆಮೇಲೆ ಯಾರಿಗೂ ಪ್ರಶಸ್ತಿ ಕೊಡ್ತಾರೆ ನಾನು ಯಾಕೆ ನೋಡ್ಲಿ ಅಂತಲ್ಲ, ಆ ಪ್ರಶಸ್ತಿ ಯಾರಿಗೆ ಕೊಡ್ತಾವ್ರೆ, ಯಾಕೆ ಕೊಡ್ತಾವ್ರೆ, ಅದೊಂದು ಗೌರವಿತವಾದ ಪ್ರಶಸ್ತಿ. ಅದನ್ನ ಯಾರ್ಯಾರು ತಗೊಳಕ್ ಬರ್ತಾ ಇದ್ದಾರೆ ಅವರು ಪುಣ್ಯವಂತರು, ಆ ಪುಣ್ಯನ ಯಾರು ನೋಡ್ತಾರೆ ಅವರು ಪುಣ್ಯವಂತರು. ಜೊತೆಯಲ್ಲಿ ನಾನು ಇರ್ತೀನಿ, ಮಧ್ಯದಲ್ಲಿ ಮನೋರಂಜನೆಯೂ ಇರುತ್ತೆ. ಇಂಥ ಒಂದು ಒಳ್ಳೆ ಕೆಲಸವನ್ನ ಸುಮತಿಯವರು ಮಾಡಕ್ ಹೊರಟಾಗ ನಿಮ್ಮೆಲ್ಲರ ಬೆಂಬಲ ಇರಬೇಕು. ನಾನು ಮಿಮಿಕ್ರಿ ದಯಾನಂದಾಗಿ ಇಷ್ಟು ವರ್ಷ ಹಾಸ್ಯ ಮಾಡೋದ್ರಿಂದ ಹೇಳ್ತೀನಿ, ಇಂಥ ಒಂದು ಕಾರ್ಯಕ್ರಮ ಬಹಳ ಬಹಳ ಕಮ್ಮಿ. ಇದು ಸರ್ಕಾರ ಮಾಡಬೇಕಾಗಿತ್ತು, ಅಂಥದನ್ನ ಒಂದು ವ್ಯಕ್ತಿ ಮಾಡ್ತಾ ಇದ್ದಾರೆ ಅಂದ್ರೆ ಸರ್ಕಾರದಷ್ಟೇ ಈಕ್ವಲೆಂಟ್ ಆಗಿ ಮಾಡ್ತಾ ಇದ್ದಾರೆ. ಯಾರ್ಯಾರು ಸಪೋರ್ಟ್ ಇದೆ ಅಂತ ನನಗೆ ಗೊತ್ತಿಲ್ಲ, ಆದ್ರೆ ಯಾರು ಸಪೋರ್ಟ್ ಮಾಡ್ತಾ ಇದ್ದೀರಾ ಅವರೆಲ್ಲರಿಗೂ ನನ್ನ ನಮಸ್ಕಾರ. ಬನ್ನಿ ಈ ಕಾರ್ಯಕ್ರಮಕ್ಕೆ ಒಂಬತ್ತನೇ ತಾರೀಕು. ನಾನು ಮಿಮಿಕ್ರಿ ದಯಾನಂದ್.
ಧನ್ಯವಾದಗಳು.
Thank you.